ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕನ್ನಡ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ PDO, village accountant, KAS, TET ಇದೆಲ್ಲ ಕಾಲಾಗಿದೆ ಅಲ್ವಾ? KAS, village accountant, PDOದಲ್ಲಿ ಕಡ್ಡಾಯ ಕನ್ನಡ ಇದ್ದೇ ಇರುತ್ತೆ. 35 ಮಾರ್ಕ್ಸ್ ತಗೊಂಡು ಪಾಸ್ ಆಗಲೇಬೇಕು. ಅದಾದಮೇಲೆ ನಮ್ಮ ಎರಡು ಪೇಪರ್ಸ್ನ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಹಾಗಿದ್ರೆ ಈ ಎಲಿಜಿಬಿಲಿಟಿ ಪೇಪರ್ಗೋಸ್ಕರ, ಕಡ್ಡಾಯ ಕನ್ನಡಕ್ಕೋಸ್ಕರ ನಾವು ಸಂಪೂರ್ಣವಾದಂತಹ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಹಾಗೆ ಕನ್ನಡ ವ್ಯಾಕರಣವನ್ನು ಓದಲೇಬೇಕಾ? ಹೌದು, ಕಡ್ಡಾಯವಾಗಿ ಓದಲೇಬೇಕು. ಯಾಕಂದರೆ ಕಡ್ಡಾಯ ಕನ್ನಡ ಅಂತಲೇ ಇದೆ ನೋಡಿ, ಕನ್ನಡ ಬರಲೇಬೇಕು ಅಂತ ಅರ್ಥ. ಅಂದರೆ SSLC base Kannada knowledge ಆದರೂ ಇರಲೇಬೇಕು ಅವ್ರಿಗೆ. ನಾಮಪದ ಅಂದರೆ ಏನು, ಕ್ರಿಯಾಪದ ಅಂದರೆ ಏನು, ಪ್ರತ್ಯಯಗಳು ಯಾವ್ಯಾವುದು, ಅವ್ಯಯ ಅಂತಂದರೆ ಏನು, ಕವಿಗಳ ಬಗ್ಗೆ ಕೇಳ್ತಾರೆ, ಅವ್ರ ಕೃತಿಗಳ ಬಗ್ಗೆ ಕೇಳ್ತಾರೆ, ಆತ್ಮಚರಿತ್ರೆಗಳು, ಅವ್ರು ಬಂದಿರುವಂಥ ಪ್ರಶಸ್ತಿಗಳು, ಆ ಕವಿಗಳು ಹೇಳಿರುವಂಥ ಪ್ರಮುಖವಾದಂಥ ವ್ಯಾಖ್ಯಾನಗಳು ಯಾವ್ಯಾವುದು, ಸಮಾಜಕ್ಕೆ ಅವರ ಕೊಡುಗೆ ಏನು, ಪ್ರಬಂಧ ಬರೆಯುವಂಥ ಸಿಸ್ಟಮ್ಯಾಟಿಕ್ ಯಾವ ಥರ ಇರುತ್ತೆ, ಪತ್ರಗಳನ್ನ ಬರೆಸ್ತಾರೆ. ನಿಮ್ಮ ಕುಂದುಕೊರತೆಗಳನ್ನ ನೀಗಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಮೇಲಾಧಿಕಾರಿಗೆ ಅಥವಾ ಗೌರ್ಮೆಂಟ್ ಆಫೀಸರ್ಗೆ ಒಂದು ಪತ್ರವನ್ನು ಬರೀರಿ ಅಂತ ಕೇಳ್ಬೋದು. ಅಥವಾ ನಿಮ್ಮ ಗುರು ಹಿರಿಯರಿಗೆ ಒಂದು ಪತ್ರ ಬರೀರಿ, ರಜೆಗೆ ಊರಿಗೆ ಬರ್ತಾ ಇದ್ದೀನಿ ಅನ್ನೋ ರೀತಿ ಒಂದು ಪತ್ರ ಬರೀರಿ, ನಿಮ್ಮ ಶಿಕ್ಷಕರಿಗೆ ರಜೆ ಕೋರಿ ಒಂದು ಪತ್ರವನ್ನು ಬರೀರಿ ಅಂತ ಹೇಳ್ಬೋದು. ಇವನ್ನೆಲ್ಲ ನಮ್ಗೆ ಹೆಂಗೆ ಬೇಕು ನಾವು ಮೆಸೇಜ್ ಟೈಪ್ ಮಾಡ್ತೀವಲ್ಲ, ಹಂಗೆ ಮಾಡೋದಕ್ಕಾಗೋದಿಲ್ಲ. ಕನ್ನಡದಲ್ಲಿ ಪತ್ರ ಬರೆಯುವಂಥ ಶೈಲಿನೇ ಒಂಥರ ಇದೆ, ಪ್ರಬಂಧವನ್ನೇ ಒಂಥರ ಬರೀಬೇಕು. ಎಲ್ಲಿ ಫುಲ್ ಸ್ಟಾಪ್ ಹಾಕಬೇಕು, ಎಲ್ಲಿ ಕಾಮ ಹಾಕಬೇಕು, ಎಲ್ಲಿಗೆ ಕ್ವಶನ್ ಮಾರ್ಕ್ ಹಾಕಬೇಕು, ಆ ಪತ್ರಗಳಲ್ಲಿ ಅಡ್ರೆಸ್ನ ವಿಳಾಸವನ್ನು ಯಾವ ಥರ ಬರಿಬೇಕು, ಈ ಥರ ಹಲವಾರು ಅಂಶಗಳಿರ್ತವೆ. ಈ ಅಂಶಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಅವರು ಕಡ್ಡಾಯ ಕನ್ನಡ ಪತ್ರಿಕೆಯನ್ನು ಸಿದ್ಧ ಮಾಡ್ತಾರೆ. ನಾವಿಲ್ಲಿ ಮಾಡಬೇಕಾಗಿರೋದೇನು, ಈ ಪತ್ರಿಕೆಯಲ್ಲಿ ಜಸ್ಟ್ 50% ಮಾರ್ಕ್ಸ್ ತೊಗೊಂಡು ಪಾಸ್ ಆದರೆ ಸಾಕು. ಯಾಕಂದರೆ ಇದು ಎಲಿಜಿಬಲ್ ಪೇಪರ್ ಅಷ್ಟೇ, ಮೆರಿಟ್ಗೆ ಇದೇನು ಲೆಕ್ಕಕ್ಕೆ ಬರೋದಿಲ್ಲ. ಈ ಪೇಪರಿಂದ ನಮಗೇನೂ ತೊಂದರೆ ಆಗೋದಿಲ್ಲ, ಯಾಕಂದರೆ ತುಂಬ ಪ್ರಶ್ನೆಗಳಿರ್ತವೆ. ಅದ್ರಲ್ಲಿ ಒಂದು 35 ಮಾರ್ಕ್ಸ್ ತೊಗೊಂಡು ಪಾಸ್ ಆಗೋದಕ್ಕಾಗೋದಿಲ್ವಾ? ಕನ್ನಡದವರು ಅಂತಂದರೆ ಖಂಡಿತವಾಗ್ಲೂ ಪಾಸ್ ಆಗಲೇಬೇಕು. ಕಡ್ಡಾಯ ಕನ್ನಡ ಅಂದರೆ ಇಷ್ಟೇ. ಕನ್ನಡವನ್ನೇ ಓದಿರೋರಿಗೆ ತುಂಬ ಈಸಿ ಅನಿಸುತ್ತೆ, ಇಂಗ್ಲೀಷ್ ಮೀಡಿಯಮ್ ಆದರೆ ಒಂದು ಸ್ವಲ್ಪ ಕಷ್ಟ ಅನಿಸ್ಬೋದು ಇದು. ಆದರೆ ನೆಕ್ಸ್ಟ್ ಪೇಪರ್ ಬರುತ್ತೆ ನೋಡಿ, ಪೇಪರ್ 2 ನಿರ್ದಿಷ್ಟ ಪತ್ರಿಕೆ. ಅದರಲ್ಲಿ 35 ಮಾರ್ಕ್ಸ್ ಪೂರ್ತಿ ಸಾಮಾನ್ಯ ಕನ್ನಡನೇ ಇದೆ. 100 ಪ್ರಶ್ನೆ ಇರುತ್ತೆ, 100 ಅಂಕ, ಅದರಲ್ಲಿ 35 ಮಾರ್ಕ್ಸು ಸಂಪೂರ್ಣವಾಗಿ ಕನ್ನಡನೇ. ಇಲ್ಲಿ ಬಂತು ನೋಡಿ, ಇಲ್ಲಿ ನಮ್ಮ ಕನ್ನಡ ನಿಮಗೆ ಸುಲಿದ ಬಾಳೆಯ ಹಣ್ಣಿನಂತಿದೆ ಅಂತ ಕಾಣೋದೇ ಇಲ್ಲ. ಯಾಕಂದರೆ ಸಂಪೂರ್ಣ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವ್ಯಾಕರಣವನ್ನು ಒಳಗೊಂಡಂತೆ, ಹಾಗೆ ಕಾವ್ಯಮೀಮಾಂಸೆ ಭಾಗ, ಈ ಜಾನಪದ ಸಾಹಿತ್ಯ, ಶಾಸನ ಏನೇನಿದೆಯೋ ಕನ್ನಡದಲ್ಲಿ ಎಲ್ಲನೂ ಸೇರಿಸ್ಕೊಂಡು ಈ 35 ಪ್ರಶ್ನೆನ ಕೇಳಿರ್ತಾರೆ. ಅವ್ರಿಗಿಷ್ಟ ಬಂದಿದ್ದು ಕೇಳ್ತಾರೆ. ಹಾಗಾಗಿ ನಮಗೆ ಎಲ್ಲಾದ್ರ ಬಗ್ಗೆನೂ ಗೊತ್ತಿರಬೇಕು. ಕನ್ನಡದ ಬಗ್ಗೆ ಓದೋಕೆ ಶುರುನೇ ಮಾಡಿಲ್ಲ ಅಂತಂದರೂ ದಯವಿಟ್ಟು ಒಂದು ಸಲ ಓಲ್ಡ್ ಕ್ವಶನ್ ಪೇಪರಿಂದ ಶುರು ಮಾಡ್ಕೊಂಡು ಬನ್ನಿ. ಕನ್ನಡ ಪತ್ರಿಕೆ ಇಂಥದ್ದೇ ನೋಡಬೇಕು ಅಂತ ಏನಿಲ್ಲ. HSTR paper ಇದೆ ನಿಮ್ಮ ಹತ್ರ, ಅದನ್ನೇ ಸಾಲ್ವ್ ಮಾಡ್ಕೊಳ್ಳಿ. FDA ಇದೆಯಾ, SDA ಇದೆಯಾ, PU ನೇಮಕಾತಿದೆಯಾ, ನೆಟ್ಟು, ಸ್ಲೆಟ್ಟು, GPSTR ಯಾವುದಿದೆಯೋ ಅದನ್ನು ಬಿಡಿಸುವಂಥ ಪ್ರಯತ್ನ ಮಾಡಬೇಕು ನೀವು, ಓಕೆನಾ? ಈಗ ಆ ಪ್ರಶ್ನೆ ಪತ್ರಿಕೆನ ಹೆಂಗೆ ಬಿಡಿಸ್ಬೇಕು? ಒಂದು ಪ್ರಶ್ನೆ ಇದೆ, 4 ಆಪ್ಷನ್ಸ್ ಕೊಟ್ಟಿರ್ತಾರೆ. ಆ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡ್ಕೊಂಡ್ರಿ, ಮಿಕ್ಕಿರೋಂಥ 3 ಆಪ್ಷನ್ಸ್ಗಳನ್ನ ಹಾಗೆ ಬಿಟ್ಬಿಡ್ತೀರಾ?
ಫಾರ್ ಎಕ್ಸಾಂಪಲ್, ಕೆಳಗಿನವುಗಳಲ್ಲಿ ಪ್ರಕಾರವಾಚಕವನ್ನು ಗುರುತಿಸಿ ಅಂದ್ಬಿಟ್ಟು 4 ಆಪ್ಷನ್ಸ್ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ಆಪ್ಷನ್ 1 ಎಂತಹ, ಆಪ್ಷನ್ 2 ಕೆಲವು, ಆಪ್ಷನ್ 3 ಒಂದನೆಯ, ಆಪ್ಷನ್ 4 ಒಂದು, ಈ ಥರ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ನಿಮಗೆ ಆನ್ಸರ್ ಗೊತ್ತಿದೆ. ಪ್ರಕಾರ ಅಂತಂದರೆ ಅದು ಯಾವ ಪ್ರಕಾರದಲ್ಲಿದೆ, ಯಾವ ಥರ ಇದೆ ಅಂತ ಹೇಳ್ತಾ ಇದೆ ಅಂದರೆ ಇದು ಎಂತಹ ಅಂತ ಬರುತ್ತೆ ಆನ್ಸರ್ ಅಲ್ವಾ? ಪ್ರಕಾರವಾಚಕ ಎಂತಹ, ಇದು ಸರಿ, ನಿಮಗೆ ಗೊತ್ತಾಗೋಯ್ತು. ಮತ್ತು ಈ ಕೆಲವು, ಒಂದನೆಯ, ಒಂದು ಇದೆಲ್ಲ ಏನು, ಆ ಥರ ಯೋಚನೆ ಮಾಡಬೇಕು. ಕೆಲವು ಅಂತ ಅನ್ನೋದು ಏನಾಗುತ್ತೆ? ಕೆಲವು, ಅಷ್ಟು, ಇಷ್ಟು ಇದೆಲ್ಲ ಪರಿಮಾಣ, ಪ್ರಮಾಣವನ್ನು ಸೂಚಿಸ್ತಾ ಇದೆ, ಅಳತೆಯನ್ನು ಸೂಚಿಸ್ತಾ ಇದೆ ಅಲ್ವಾ? ಹಾಗಾಗಿ ಇದು ಪರಿಮಾಣ ವಾಚಕ. ಇನ್ನು ಒಂದು ಅಂದರೆ ಸಂಖ್ಯಾವಾಚಕ, ಒಂದನೆಯ ಅಂದರೆ ಸಂಖ್ಯೆಯ ವಾಚಕ. ಇದೇ ಥರ ನಾವು ಎಲ್ಲ ಪ್ರಶ್ನೆಗಳನ್ನು ಬಿಡಿಸ್ಕೊತಾ ಹೋದರೆ ನಮಗೆ ಉತ್ತರನೂ ಗೊತ್ತಾಗುತ್ತೆ, ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವ ಥರ ಪ್ರಶ್ನೆ ಕೇಳ್ಬೋದು ಅಂತಲೂ ಗೊತ್ತಾಗುತ್ತಲ್ವಾ? ಇದಾದಮೇಲೆ ಏನು ಮಾಡಬೇಕು? ಈ ಪ್ರಶ್ನೆ ಪತ್ರಿಕೆಲ್ಲ ಬಿಡಿಸಾದ್ಮೇಲೆ ನಿಮಗೊಂದು ಐಡಿಯಾ ಬಂದಿರುತ್ತೆ, ಯಾವುದ್ರಲ್ಲಿ ಹೆಚ್ಚಿಗೆ ಪ್ರಶ್ನೆ ಕೇಳಿದ್ದಾರೆ, ಯಾವುದ್ರಲ್ಲಿ ಒಂದು ಸ್ವಲ್ಪ ಕಮ್ಮಿ ಕೇಳಿದ್ದಾರೆ, ಯಾವುದನ್ನು ತೀವ್ರವಾಗಿ ಕೈ ಬಿಟ್ಟೇ ಬಿಟ್ಟಿದ್ದಾರೆ, ಈ ಥರ ಒಂದು ಐಡಿಯಾ ಬರುತ್ತಲ್ವಾ? ನೀವು ಆ ಬೇಸಸ್ ಮೇಲೆ ಮುಂದಿನ ಸಿಲೆಬಸ್ನ ನೀವೇ ಕ್ರಿಯೇಟ್ ಮಾಡ್ಕೊಂಡು ಓದ್ಕೊಬೋದು. ಇಲ್ಲ ನಮಗೆ ಓದೋದಕ್ಕಾಗ್ತಾ ಇಲ್ಲ, ಓದಿದ್ರು ತಲೇಲಿ ಉಳಿತಾ ಇಲ್ಲ, ಕೇಳಿದ್ರೆ ಬಹುಶಃ ಇರ್ಬೋದೇನೋ ಅಂತ ನಿಮ್ಗೆ ಅನಿಸಿದ್ರೆ ಯೂಟ್ಯೂಬಲ್ಲಿ ತುಂಬ ಜನ ತುಂಬ ಚೆನ್ನಾಗಿ ಕನ್ನಡ ಪಾಠ ಮಾಡ್ತಾರೆ. ನಿಮ್ಗೆ ಇಷ್ಟ ಆಗೋ, ನಿಮ್ಗೆ ಅರ್ಥ ಆಗೋ ಯಾವುದಾದ್ರೂ ಒಂದು ಕ್ಲಾಸ್ನ ಒಂದು ಸಲ ಕುತ್ಕೊಂಡು ಕೇಳಿ, ಹಾಂ ನನಗೆ ಅರ್ಥ ಆಗ್ತಾಯಿದೆ, ನನಗೆ ಅರ್ಥ ಆಯಿತು, ಚೆನ್ನಾಗಿ ಮಾಡ್ತಾರೆ ಅಂತ ನಿಮ್ಗೆ ಅನಿಸಿದ್ರೆ ಅವ್ರು ಹಾಕೋಂಥ ಎಲ್ಲ ವೀಡಿಯೋಗಳನ್ನ ಕಂಟಿನ್ಯೂಸ್ ಆಗಿ ನೋಡಿ. ಯಾಕಂದರೆ ಕನ್ನಡ ಪತ್ರಿಕೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಇಲ್ಲಿ ನಿರ್ದಿಷ್ಟ ಪತ್ರಿಕೆಯಲ್ಲಿ 35 ಮಾರ್ಕ್ಸ್ ತೊಗೊಳೋದು ತುಂಬ ಈಸಿ ಅಲ್ಲ. ಅದು ತುಂಬ ಚೆನ್ನಾಗಿ ಕನ್ನಡ ಗೊತ್ತಿದ್ದವರು ಸಹ 35ಗೆ 35 ಮಾರ್ಕ್ಸು ತೊಗೊಳೋದಕ್ಕಾಗೋದಿಲ್ಲ, ಒಂದೋ ಎರಡೋ ಹೋಗ್ಬಿಟ್ಟಿರುತ್ತೆ. ಯಾಕೆ ಹಂಗಾಗುತ್ತೆ ಗೊತ್ತಾ? ಕನ್ನಡ ತಾನೇ, ನನಗೆಲ್ಲ ಗೊತ್ತಿದೆ, ನಾನು ಕನ್ನಡದಲ್ಲೇ MA ಮಾಡ್ಕೊಂಡಿದ್ದೀನಿ, ಹಾಗೆ ಹಿಂಗೆ ಅಂದ್ಕೊಂಡು ಹೋಗಿರ್ತಾರೆ. ತುಂಬ ಸರಳವಾಗಿರುವಂಥ ಟಾಪಿಕ್ ಅಂತ ನಿಮ್ಗೆ ಅನ್ಸಿದ್ರೂ ಪರವಾಗಿಲ್ಲ, ಇನ್ನೊಂದು ಸಲ ಓದ್ಕೊಳ್ಳಿ, ಇನ್ನೊಂದು ಸಲ ನೋಡ್ಕೊಳ್ಳಿ, ಇನ್ನೊಂದು ಸಲ ಕೇಳಿ. ಆಮೇಲೆ ಇನ್ನೊಂದು ವಿಷಯ, ನಾನು ಸಹ ಕನ್ನಡದ ಬಗ್ಗೆನೇ ಮಾಡ್ತಾ ಇರೋದಲ್ವಾ, ಹಾಗಾಗಿ ನನ್ನ ಚಾನಲ್ನೇ ನೋಡಿ, ನಾನು ಹಾಕೋಂಥ ಮಾಹಿತಿಗಳನ್ನೇ ನೋಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಅದಕ್ಕೋಸ್ಕರನೇ ಮೊದಲೇ ಹೇಳಿದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ನಿಮ್ಗೆ ಯಾವ್ದು ಅರ್ಥ ಆಗುತ್ತೋ ಆ ಚಾನಲ್ನ ಕಂಟಿನ್ಯೂಸ್ ಆಗಿ ನೋಡಿ. ಯಾಕಂದರೆ ತುಂಬ ಎಕ್ಸಾಮ್ಸ್ ಕಾಲಾಗಿದೆ, ಯಾವುದಾದ್ರೂ ಒಂದು ಕೆಲಸ ಆಗುತ್ತಲ್ವಾ. ಜೊತೆಗೆ ನಾನು ಸಹ ನಿಮಗೆ ಕನ್ನಡದ ಬಗ್ಗೆ ಜೆನ್ಯೂನ್ ಆಗಿರುವಂಥ ಮಾಹಿತಿ ಕೊಡಬೇಕು ಅಂತ ವಿಡಿಯೋಗಳನ್ನ ಹಾಕ್ತೀನಿ. ನಾನು ಹೇಳೋಂಥ ಕ್ರಮ ಇಷ್ಟ ಆಗ್ತಿದೆ, ಮಾಹಿತಿ ಎಲ್ಲ ಅರ್ಥ ಆಗ್ತಿದೆ ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ವಿಡಿಯೋಗಳನ್ನೂ ನೋಡಿ, ಆಯಿತಾ? ಆಮೇಲೆ ಒಂದು ವಿಷಯ ಹೇಳೋದಕ್ಕೆ ತುಂಬ ಟೈಮ್ ತೊಗೊಳೋದಿಲ್ಲ ಅಲ್ವಾ, ನೇರವಾಗಿ ವಿಷಯ ಶುರು ಮಾಡ್ತೀನಿ, ಒಂದು 20 ನಿಮಿಷದಲ್ಲಿ ಎಲ್ಲ ಹೇಳಿ ಮುಗಿಸ್ಬಿಡ್ತೀನಿ. ಟೈಮು ಸೇವ್ ಆಗುತ್ತಲ್ವ ಆಗ. ಅಕಸ್ಮಾತ್ ನೀವೇನಾದರೂ ಇದೇ ಟಾಪಿಕ್ಸ್ ಬಗ್ಗೆ ಓದ್ಕೊತಾ ಇದ್ದೀರಾ ಅಂತ ಅಂದರೆ ಒಂದು ಸಲ ನನ್ನ ಸಂಚಿಕೆಯನ್ನು ನೋಡ್ಕೊತಾ ಬನ್ನಿ. ಯಾಕಂದರೆ ನೀವೇನು ಓದ್ಕೊಂಡಿದ್ದೀರಾ, ನಾನೇನು ಹೇಳ್ತಾ ಇದ್ದೀನಿ, ಎರಡಕ್ಕೂ ಮ್ಯಾಚ್ ಆಗ್ತಾ ಇದೆಯಾ, ನಾನೇನು ಎಕ್ಸ್ಟ್ರಾ ಹೇಳಿದ್ದೀನಿ, ನೀವೇನು ಎಕ್ಸ್ಟ್ರಾ ಕಲ್ತ್ಕೊಂಡಿದ್ದೀರಾ, ಇದೆಲ್ಲ ಇಲ್ಲಿ ತಾಳೆ ಹಾಕಿ ನೋಡ್ಕೊಬೋದು. ಒಟ್ಟಿನಲ್ಲಿ ಒಂದು ಪುನರಾವರ್ತನೆ ಅಂತೂ ಆಗೇ ಆಗುತ್ತೆ. ಓಕೆನಾ ಸ್ನೇಹಿತರೆ, ಇವತ್ತೇ ಫಸ್ಟ್ ಟೈಮ್ ಅನ್ಕೊತೀನಿ ತುಂಬ ಜಾಸ್ತಿ ಮಾತಾಡಿತ್ತು, ಟಾಪಿಕ್ ಬಿಟ್ಟು ಬೇರೆ ಮಾತಾಡಿತ್ತು. ಇಷ್ಟೆಲ್ಲ ಮಾತಾಡೋದಕ್ಕೆ ಒಂದೇ ಕಾರಣ, ದಯವಿಟ್ಟು ಕನ್ನಡ ಅಂತ ಲೇಸಿಯಾಗಿರಬೇಡಿ. ಕನ್ನಡದಲ್ಲೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ಸ್ ಇರ್ತವೆ, ಅಲ್ಲೂ ಸಹ ಪ್ರಶ್ನೆಗಳು ಬರ್ಬೋದು. ಸರಿ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿದೆ ಅಲ್ವಾ. ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನಾವು ಪ್ರತ್ಯಯಗಳ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಒಂದು ಭಾಷೆಯಲ್ಲಿ ಅಥವಾ ವಾಕ್ಯದಲ್ಲಿ ವಿಶಿಷ್ಟ ಅರ್ಥ ಬರಬೇಕು ಅಂತಂದರೆ ಅಲ್ಲಿ ಪ್ರಕೃತಿಗಳಿಗೆ ಪ್ರತ್ಯಯ ಸೇರ್ಕೊಳ್ಳೇಬೇಕು.
ಒಂದು ವಾಕ್ಯ ರೂಪುಗೊಳ್ತಾ ಇದೆ ಅಂದರೆ ಅಲ್ಲಿ ನಾಮಪದ, ಕ್ರಿಯಾಪದ ಹಾಗೆ ಈ ಪ್ರತ್ಯಯಗಳು ಪ್ರಮುಖವಾದಂಥ ಸ್ಥಾನವನ್ನು ವಹಿಸುತ್ತೆ. ನನ್ನ ಪ್ರಕಾರ ಪ್ರತ್ಯಯಗಳಿಲ್ಲದೆ ವಾಕ್ಯ ಪರಿಪೂರ್ಣವಾಗಿ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ವಾಕ್ಯಗಳಲ್ಲಿ ಕೆಲವೊಂದು ಅರ್ಥವತ್ತಾದಂಥ ರೂಪಗಳಿರ್ತವೆ. ಯಾವಾಗಲೂ ಅದು ಸ್ವತಂತ್ರವಾಗಿರದೆ ಯಾವುದಾದ್ರೂ ಒಂದು ಹೊಸ ರೂಪವನ್ನು ಪಡ್ಕೊಳ್ಳೋದಕ್ಕೆ ಹಾತೊರಿತಾ ಇರುತ್ತೆ. ಅದನ್ನೇ ನಾವು ಇಲ್ಲಿ ಪ್ರತ್ಯಯಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾವು ಪ್ರತಿನಿತ್ಯ ಮಾತಾಡೋಂಥ ಭಾಷೆಯಲ್ಲೇ ಈ ಪ್ರತ್ಯಯಗಳನ್ನ ತುಂಬ ಸಲ ಯೂಸ್ ಮಾಡ್ಕೊಂಡು ಮಾತಾಡ್ತೀವಿ. ಇದನ್ನ ಬಿಟ್ಟು ನಾವು ಮಾತಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಊಟ ತಿನ್ನು, ಮನೆಗೆ ಬಾ, ಈ ಥರ ಎಲ್ಲೋ ಒಂದೋ ಎರಡೋ ಪದಗಳನ್ನ ಜೋಡಿಸಿ ಒಂದು ವಾಕ್ಯವನ್ನು ಮಾಡ್ಕೊಂಬೋದೇ ಹೊರತು ಪ್ರತ್ಯಯಗಳನ್ನ ಬಿಟ್ಟು ನಾವು ವಾಕ್ಯ ರಚನೆ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅವು ಬೇಕೇ ಬೇಕು. ಹಾಗಿದ್ರೆ ಈ ಪ್ರತ್ಯಯಗಳು ವಾಕ್ಯದಲ್ಲಿ ಎಲ್ಲೆಲ್ಲಿ ಕಂಡು ಬರ್ತವೆ? ಭಾಷೆಗೆ ಒಂದು ವಿಶಿಷ್ಟ ಅರ್ಥವನ್ನು ಕೊಡುವಂತಹ ಈ ಪ್ರತ್ಯಯಗಳ ವಿಧಗಳು ಯಾವ್ಯಾವುದು? ಯಾವ ಪದವನ್ನು ನಾವು ಪ್ರತ್ಯಯ ಅಂತ ಕರಿತೀವಿ? ಪ್ರತ್ಯಯ ಅಂದರೆ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇವಾಗ ಉತ್ತರವನ್ನು ಕಂಡುಕೊಳ್ಳೋಣ, ಓಕೆನಾ? ಸಾಮಾನ್ಯವಾಗಿ ಪ್ರತ್ಯಯ ಅಂತ ಅಂದರೆ ಅಕ್ಷರಗಳ ಗುಂಪು ಅಂತ ಅರ್ಥ. ಅಕ್ಷರಗಳ ಗುಂಪುನ ಇದ್ಯಾವ ಥರ ಅಂತ ನಿಮ್ಗೆ ಅನ್ನಿಸ್ಬೋದು. ನಾವು ಮಾತಾಡೋಂತಹ ಮಾತಲ್ಲಿ ಪದಗಳಿರ್ತಾವಲ್ಲ, ಆ ಪದಗಳಿಗೆ ಅರ್ಥ ಬರಲಿ ಅಂತ ಪದದ ಕೊನೆಯಲ್ಲಿ ಕೆಲವೊಂದಿಷ್ಟು ಅಕ್ಷರಗಳನ್ನ ಸೇರಿಸ್ತೀವಲ್ಲ, ಅದನ್ನು ನಾವು ಅಕ್ಷರಗಳ ಗುಂಪು ಅಥವಾ ಪ್ರತ್ಯಯ ಅಂತ ಕರಿತೀವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಪ್ರಕೃತಿಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ, ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ ಅಂತ. ಈ ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ ಅಂದ್ರೇನೆ ನಾಮಪದ, ಕ್ರಿಯಾಪದ ಅಂತ. ಇದರಿಂದ ನಾವು ವಾಕ್ಯವನ್ನು ಸೃಷ್ಟಿ ಮಾಡ್ಕೊತೀವಿ, ಪದಗಳ ರಚನೆ ಮಾಡ್ತೀವಿ. ಒಂದು ಅರ್ಥಪೂರ್ಣವಾದಂತಹ ವಾಕ್ಯದಲ್ಲಿ ಏನಾದರೂ ಬರಿಬೇಕು ಅಥವಾ ನಾವು ಮಾತಾಡಬೇಕು ಅಂತಂದ್ರೆ ನಮಗೆ ಪ್ರತ್ಯಯಗಳ ಸಹಾಯ ಬೇಕೇ ಬೇಕು. ಹಾಗಿದ್ರೆ ಪ್ರತ್ಯಯಗಳಿಗೆ ಅರ್ಥ ಇದಾವ ಅಂತ ಅಂದ್ರೆ ಖಂಡಿತವಾಗ್ಲೂ ಪ್ರತ್ಯಯಗಳಿಗೆ ಯಾವುದೇ ಅರ್ಥ ಇಲ್ಲ. ಅದು ಪ್ರಕೃತಿಯ ಜೊತೆಗೆ ಸೇರಿಕೊಂಡು ಒಂದು ಹೊಸ ಅರ್ಥವನ್ನು ಹುಟ್ಟುಹಾಕುತ್ತೆ. ಪ್ರಕೃತಿಯ ಜೊತೆಗೆ ಸೇರಿ ಒಂದು ವಿಶಿಷ್ಟವಾದಂತಹ ಪದವನ್ನು ರಚನೆ ಮಾಡುವಂತಹ ರೂಪಗಳೇ ಪ್ರತ್ಯಯಗಳು ಅಂತ ಹೇಳ್ಬೋದು. ಇಲ್ಲಿ ಪ್ರಕೃತಿ ಅಂದರೆ ಗೊತ್ತಿದೆ ಅಲ್ವಾ, ನಾಮ ಪ್ರಕೃತಿ ಅಥವಾ ಕ್ರಿಯಾ ಪ್ರಕೃತಿ ಅಂತ ತಿಳ್ಕೊಬೇಕು ನಾವು. ಈಗ ನಮಗೆ ಪ್ರಕೃತಿಯ ಜೊತೆಗೆ ಪ್ರತ್ಯಯಗಳು ಇರ್ತವೆ ಅಂತ ಗೊತ್ತಾಯಿತು ಅಲ್ವಾ. ಎಲ್ಲಿರ್ತವೆ? ಪ್ರಕೃತಿಯ ಮುಂದೆ ಇರುತ್ತಾ, ಹಿಂದೆ ಇರುತ್ತಾ, ಅಥವಾ ಮಧ್ಯದಲ್ಲಿರುತ್ತಾ ಈ ಪ್ರತ್ಯಯ? ನೋಡಿ, ಸಂಸ್ಕೃತದಲ್ಲಿ ಪ್ರಕೃತಿಯ ಪೂರ್ವದಲ್ಲೂ ಇರುತ್ತಂತೆ, ಅಥವಾ ಮಧ್ಯದಲ್ಲೂ ಬರುತ್ತಂತೆ, ಅಥವಾ ಅಂತ್ಯದಲ್ಲೂ ಬರುತ್ತಂತೆ. ಆದರೆ ನಮ್ಮ ಕನ್ನಡದಲ್ಲಿ ಆ ಥರ ಅಲ್ಲ. ಅಂತ್ಯದಲ್ಲಿ ಬರುವಂತಹ ಪ್ರತ್ಯಯಗಳಿದ್ದಾವೆ ನಮ್ಮ ಕನ್ನಡದಲ್ಲಿ. ಪ್ರಕೃತಿಯ ನಂತರದ ಸ್ಥಾನ ಈ ಪ್ರತ್ಯಯಕ್ಕೆ, ಅಂದರೆ ಪ್ರಕೃತಿ ಆದಮೇಲೆ ಪ್ರತ್ಯಯ ಬರುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ನಮ್ಮ ಕನ್ನಡದಲ್ಲಿ ಅಂತ್ಯದಲ್ಲಿ ಬರುವಂತಹ ಪ್ರತ್ಯಯಗಳನ್ನ ನಾವು ನೋಡ್ತಿದ್ದೀವಿ. ಈ ಥರ ಬರುವಂತಹ ಪ್ರತ್ಯಯಗಳನ್ನ ಅವುಗಳ ರಚನೆಯನ್ನು ಆಧರಿಸಿ ಹಲವಾರು ವಿಧಗಳಲ್ಲಿ ನಾವು ನೋಡ್ತೀವಿ. ಪ್ರತ್ಯಯಗಳಲ್ಲಿ ಹಲವಾರು ವಿಧಗಳು ಬರ್ತವೆ. ಪ್ರಮುಖವಾಗಿ ನಾಲ್ಕು ವಿಧಗಳ ಬಗ್ಗೆ ಚರ್ಚೆ ಮಾಡೋಣ ಇವತ್ತು. ಮೊದಲನೇದು ನಾಮವಿಭಕ್ತಿ. ಇದನ್ನ ವಿಭಕ್ತಿ ಪ್ರತ್ಯಯ ಅಂತಲೂ ಸಹ ಕರೀತಾರೆ. ಇದೇ ಅತ್ಯಂತ ಪ್ರಸಿದ್ಧಿಯಾಗಿರುವಂತಹ ಹೆಸರು ಯಾವ್ದು ಹೇಳಿ? ವಿಭಕ್ತಿ ಪ್ರತ್ಯಯ. ಇನ್ನು ಎರಡನೇದು ಆಖ್ಯಾತ ಪ್ರತ್ಯಯ. ಇದನ್ನ ಕ್ರಿಯಾ ವಿಭಕ್ತಿ ಅಂತ ಕರೀತಾರೆ. ಮೂರನೇದು ತದ್ದಿತ ಪ್ರತ್ಯಯ ಹಾಗೂ ನಾಲ್ಕನೇದು ಕೃತ್ ಪ್ರತ್ಯಯ. ಇವತ್ತು ಇವನ್ನ ಮುಖ್ಯವಾಗಿ ತಿಳ್ಕೊಳ್ಳೋಣ, ಓಕೆನಾ? ಮಿಕ್ಕಿರೋದು ಯಾವುದು ಇನ್ನು ಪ್ರತ್ಯಯಗಳು ಅಂತಂದರೆ ಕಾಲಸೂಚಕ ಪ್ರತ್ಯಯನೂ ಸಹ ಇದಕ್ಕೆ ಬರಿಬೋದು. ಆಮೇಲೆ ಸಾಧಿತ ಧಾತುವಿನಲ್ಲಿ ಇಸು ಪ್ರತ್ಯಯ ಬರುತ್ತಲ್ಲ, ಅದು ಸಹ ಇದಕ್ಕೆ ಬರಿಬೋದು. ಇಸು ಪ್ರತ್ಯಯ ಹಾಗೆ ಕಾಲಸೂಚಕ ಪ್ರತ್ಯಯ.
ಮತ್ತು ಇವನ್ನ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೇಳೋ ಬದಲು ಸಂಪೂರ್ಣವಾಗಿ ಆಖ್ಯಾತ ಪ್ರತ್ಯಯದ ಬಗ್ಗೆ, ಸಂಪೂರ್ಣವಾಗಿ ತದ್ದಿತದ ಬಗ್ಗೆ, ಸಂಪೂರ್ಣವಾಗಿ ಕೃದಂತದ ಬಗ್ಗೆ ತಿಳ್ಕೊಂಬೋಣ. ಹಿಂಗೆ ತಿಳ್ಕೊಂಡಾಗ ನಮಗೆ ಗೋಜಲು ಅನ್ಸೋದಿಲ್ಲ, ಆಯಿತಾ? ಮೊದಲನೇದಾಗಿ ನಾಮ ವಿಭಕ್ತಿ ಅಥವಾ ವಿಭಕ್ತಿ ಪ್ರತ್ಯಯದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ವಿಭಕ್ತಿ ಪ್ರತ್ಯಯ. ಪ್ರತ್ಯಯ ಅಂದರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಪ್ರಕೃತಿಯ ಜೊತೆಗೆ ಸೇರಿಕೊಂಡು ಒಂದು ವಿಶಿಷ್ಟ ಅರ್ಥವನ್ನು ಕೊಡುವಂತಹ ಸ್ವತಂತ್ರ ರೂಪಗಳನ್ನು ನಾವು ಪ್ರತ್ಯಯ ಅಂತ ಕರೆದ್ವಿ. ಹಾಗಿದ್ರೆ ವಿಭಕ್ತಿ ಅಂದರೆ ಏನು ಅಂತ ಅಂದರೆ ನಾಮಪದದ ಅರ್ಥವನ್ನು ವಿಭಾಗಿಸಿ ಕರ್ತೃ ಯಾವುದು, ಕ್ರಿಯೆ ಯಾವುದು, ಇವುಗಳಿಗಿರುವಂತಹ ಸಂಬಂಧ ಏನು ಅಂತ ತಿಳಿಸೋದೇ ಈ ವಿಭಕ್ತಿ. ಆದರೆ ಈ ವಿಭಕ್ತಿಗಳಿಗೆ ಸ್ವತಂತ್ರವಾಗಿರುವಂತಹ ಅರ್ಥನೇ ಇಲ್ಲ. ಯಾವಾಗ ಇದಕ್ಕೆ ಅರ್ಥ ಬರುತ್ತೆ ಅಂತ ಅಂದರೆ ನಾಮ ಪ್ರಕೃತಿಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ಶಬ್ದ ಸಂಕೇತಗಳಾಗಿ ಈ ಪ್ರತ್ಯಯಗಳು ಸೇರ್ಕೊತವಲ್ಲ, ಆವಾಗ ವಿಭಕ್ತಿ ಪ್ರತ್ಯಯ ಅಂತ ಕರೆಸ್ಕೊಳ್ಳುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ವಿಭಕ್ತಿಗಳು ಅಂತಂದರೆ ನಾವು ಪ್ರಥಮ, ದ್ವಿತೀಯ, ತೃತೀಯ ಅಂತ ಹೇಳ್ತೀವಲ್ಲ, ಅದನ್ನು ವಿಭಕ್ತಿಗಳು ಅಂತ ಕರೀತಾರೆ. ಪ್ರತ್ಯಯ ಅಂತಂದರೆ ಪ್ರಥಮ ಅಂದರೆ ಹೂ, ದ್ವಿತೀಯ ಅಂದರೆ ಅನ್ನು, ಈ ಥರ ಹೇಳ್ತೀವಲ್ಲ ಪ್ರತ್ಯಯಗಳು, ಇದನ್ನು ಪ್ರತ್ಯಯಗಳು ಅಂತ ಕರಿತೇವೆ. ಸೇರಿಸ್ಬಿಟ್ಟು ವಿಭಕ್ತಿ ಪ್ರತ್ಯಯ, ಪ್ರಥಮ ಹೂ, ದ್ವಿತೀಯ ಅನ್ನು ಈ ಥರ ಹೇಳ್ತೀವಲ್ಲ, ಅದಕ್ಕೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ನಾಮ ಪ್ರಕೃತಿಯ ಜೊತೆಗೆ ಸೇರುವಂತಹ ಪ್ರತ್ಯಯಗಳಿಗೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಹೇಳ್ತೀವಿ. ಇದು ಈ ಥರ ಸೇರ್ಕೊಳ್ತು ಅಂತ ಅಂದರೆ ಅಲ್ಲಿ ನಾಮಪದ ರೂಪುಗೊಳ್ತು ಅಂತಲೇ ಅರ್ಥ. ನಾಮ ಪ್ರಕೃತಿ ಮತ್ತು ಪ್ರತ್ಯಯ ಸೇರಿಕೊಂಡಾಗ ನಾಮಪದ ಆಗುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ನಾವಿವತ್ತು ಪ್ರತ್ಯಯಗಳಲ್ಲಿ ಮೊದಲನೇದಾಗಿ ನಾಮ ವಿಭಕ್ತಿ ಅಥವಾ ವಿಭಕ್ತಿ ಪ್ರತ್ಯಯದ ಬಗ್ಗೆ ತಿಳ್ಕೊತಾ ಇದ್ದೀವಿ. ಏನು ವಿಭಕ್ತಿ ಪ್ರತ್ಯಯಗಳು ಅಂತ ಅಂದರೆ ನಾಮ ಪ್ರಕೃತಿಯ ಜೊತೆಗೆ ಸೇರುವಂತಹ ಪ್ರತ್ಯಯಗಳಿಗೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ನಾಮಪದ ಮತ್ತು ಕ್ರಿಯಾಪದದ ಸಂಬಂಧವನ್ನು ಯಾವೆಲ್ಲ ಪದಗಳು ಸೂಚಿಸ್ತಾವಲ್ಲ ಅಂತಹ ಪದಗಳನ್ನ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಇವಕ್ಕೆ ಸ್ವತಂತ್ರವಾಗಿರುವಂತಹ ಅರ್ಥ ಇಲ್ಲ. ಸ್ವತಂತ್ರವಾದ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವಂತಹ ಯಾವ್ಯಾವುದು? ಹೂ, ಅನ್ನು, ಇಂದ, ಗೆ, ಇಗೆ, ದೆಸೆಯಿಂದ, ಆ, ಅಲ್ಲಿ, ಏರ, ಈ ಥರ ನಾಮ ಪ್ರಕೃತಿಗಳಿಗೆ ಪ್ರತ್ಯಯ ಸೇರಿಕೊಂಡು ಒಂದು ಹೊಸ ರೂಪವನ್ನು ಉತ್ಪತ್ತಿ ಮಾಡೋದೇ ವಿಭಕ್ತಿ ಪ್ರತ್ಯಯ. ಹಾಗಿದ್ರೆ ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಎಷ್ಟು ವಿಧಗಳು ಬರ್ತವೆ ಅಂತ ಅಂದರೆ ನಮ್ಮ ಕನ್ನಡದಲ್ಲಿ ಒಟ್ಟು 7 ವಿಧಗಳಿದ್ದಾವೆ. ಅದೇ ಸಂಸ್ಕೃತದಲ್ಲಿ 8 ವಿಧಗಳು ಬರ್ತವೆ. ಯಾವುದದು ಅಂತಂದರೆ ಪ್ರಥಮ ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ, ಷಷ್ಠಿ ವಿಭಕ್ತಿ ಪ್ರತ್ಯಯ ಹಾಗೂ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಒಟ್ಟು 7 ವಿಭಕ್ತಿ ಪ್ರತ್ಯಯಗಳಾಯಿತು. ಇಲ್ಲಿ ಬರೀ ವಿಭಕ್ತಿಗಳನ್ನಷ್ಟೇ ಹೇಳಿದ್ದೀನಿ, ಪ್ರತ್ಯಯವನ್ನು ಇನ್ನೂ ಹೇಳಿಲ್ಲ. ಕನ್ನಡದಲ್ಲಿ ಇಷ್ಟೇ, ಒಟ್ಟು 7 ವಿಭಕ್ತಿ ಪ್ರತ್ಯಯಗಳು ನಮ್ಮ ಕನ್ನಡದಲ್ಲಿ ಇದ್ದಾವೆ. ಸಂಸ್ಕೃತದಲ್ಲಿ 8 ಅಂತ ಹೇಳಿದೆ ಅಲ್ವಾ? ಈ 7ನ್ನು ಒಳಗೊಂಡು 8ನೇದು ಸಂಬೋಧನಾ ವಿಭಕ್ತಿ ಪ್ರತ್ಯಯ. ನಾನಿವಾಗ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿದೆ ಅಲ್ವಾ, ಪರಿಚಯ ಮಾಡಿಕೊಟ್ಟೆ ಅಲ್ವಾ, ಅದನ್ನು ವಿಭಕ್ತಿಗಳು ಅಂತ ಕರೀತಾರೆ. ಆದರೆ ರೂಢಿಯಿಂದ ಅದೇನಾಗಿದೆ ಅಂದರೆ ವಿಭಕ್ತಿ ಪ್ರತ್ಯಯ ಅಂತ ಆಗಿದೆ. ಪ್ರತ್ಯಯವನ್ನು ಸೂಚಿಸುವಂತಹ ಹೆಸರು, ಗುರುತಿಸುವಂತಹ ಹೆಸರು ಯಾವುದು ಅಂದರೆ ಆ ವಿಭಕ್ತಿಗಳು. ಹಾಗಾಗಿ ಒಟ್ಟಿಗೆ ವಿಭಕ್ತಿ ಪ್ರತ್ಯಯ ಅಂತ ಕರೆಯೋದು. ಎಕ್ಸಾಮಲ್ಲೆಲ್ಲ ಹಾಗೆ ಅಲ್ವಾ ನಾವು ನೋಡೋದು, ಮರವನ್ನು ಇದರ ವಿಭಕ್ತಿ ಪ್ರತ್ಯಯ ಯಾವುದು ಗುರುತಿಸಿ ಅಂತ ಕೇಳ್ತಾರೆ. ಅಂದರೆ ಪ್ರತ್ಯಯದ ವಿಭಕ್ತಿಯನ್ನು ಬರಿಬೇಕು, ಯಾವ ವಿಭಕ್ತಿ ಪ್ರತ್ಯಯ ಅದು ಅಂತ. ಓಕೆ, ನೆಕ್ಸ್ಟ್ ನಮಗೆ ವಿಭಕ್ತಿಗಳ ಬಗ್ಗೆ ಪರಿಚಯ ಆಯಿತು. ಕನ್ನಡದಲ್ಲಿ 7 ವಿಭಕ್ತಿಗಳು, ಸಂಸ್ಕೃತದಲ್ಲಿ 8 ವಿಭಕ್ತಿಗಳು.
ಇಲ್ಲೊಂದು ಚಾರ್ಟ್ ಹಾಕಿದ್ದೀನಿ ನೋಡಿ ನಿಮಗೆ, ನಾಮ ಪ್ರಕೃತಿಯ ಜೊತೆಗೆ ಪ್ರತ್ಯಯ ಸೇರಿ ಯಾವ ರೀತಿ ನಾಮಪದ ರೂಪುಗೊಳ್ಳುತ್ತೆ ಅಂತ, ಅದಕ್ಕೆ ಏನಂತ ಹೆಸರು, ಯಾವ ವಿಭಕ್ತಿ ಪ್ರತ್ಯಯ ಅಂತ ಕರೀತಾರೆ ಅಂತ ಈ ಚಾರ್ಟಲ್ಲಿ ಹೇಳಿದ್ದೀನಿ. ಈ ಚಾರ್ಟಲ್ಲಿ ವೆರಿ ಫಸ್ಟ್ಲಿ ವಿಭಕ್ತಿ ಪ್ರತ್ಯಯ ಕೊಟ್ಟಿದ್ದೀನಿ, ನೆಕ್ಸ್ಟ್ ನಾಮ ಪ್ರಕೃತಿ, ಅದು ನೆಕ್ಸ್ಟ್ ಹೊಸಗನ್ನಡ ಪ್ರತ್ಯಯ ಯಾವ ರೀತಿ ಇರುತ್ತೆ, ನೆಕ್ಸ್ಟ್ ಹಳಗನ್ನಡ ಪ್ರತ್ಯಯ ಯಾವ ಥರ ಇರುತ್ತೆ, ಆಮೇಲೆ ಕಾರಕಗಳು. ಇಲ್ಲಿ ಅತಿ ಮುಖ್ಯವಾದಂಥ ಪಾತ್ರವನ್ನು ಈ ಕಾರಕಗಳು ವಹಿಸ್ತವೆ, ಅದೇನು ಅಂತ ಹೇಳ್ತೀನಿ. ಇವೆಲ್ಲ ಅಂಶಗಳನ್ನು ಒಳಗೊಂಡು ಒಂದು ನಾಮಪದ ರೂಪುಗೊಳ್ಳುತ್ತೆ. ಈ ಚಾರ್ಟ್ ಪ್ರಕಾರ ನಮಗೆ ವಿಭಕ್ತಿ ಗೊತ್ತು, ಪ್ರತ್ಯಯ ಗೊತ್ತು, ಹಾಗೆ ನಾಮ ಪ್ರಕೃತಿನೂ ಗೊತ್ತು, ನಾಮಪದನೂ ಗೊತ್ತು ಅಲ್ವಾ? ಉಳಿದಿರೋದು ಯಾವುದು? ಕಾರಕ. ಹಿಂಗಂದ್ರೆ ಏನು? ಏನಿಲ್ಲ, ಒಂದು ಕ್ರಿಯೆ ನಡೆಯೋದಕ್ಕೆ ಯಾವುದು ಸಹಾಯ ಮಾಡುತ್ತೋ ಅದನ್ನು ಕಾರಕ ಅಂತ ಕರೀತಾರೆ. ವಾಕ್ಯದಲ್ಲಿ ಕ್ರಿಯಾಪದ ಇದ್ರೇ ಅದು ಅರ್ಥಪೂರ್ಣ ಅಂತ ಅನ್ಸ್ಕೊಳ್ಳುತ್ತಲ್ವ? ಆ ವಾಕ್ಯಗಳಲ್ಲಿ ಕ್ರಿಯಾರ್ಥವನ್ನು ಸೂಚಿಸುವಂಥ ಪದನೇ ಈ ಕಾರಕ. ಅದಕ್ಕೋಸ್ಕರನೇ ಕ್ರಿಯಾಜನಕಂ ಕಾರಕಂ ಅಂತ ಕರೀತಾರೆ. ಅಂದರೆ ಕ್ರಿಯೆಗೆ ಆಶ್ರಯವಾಗಿರುವುದೇ ಈ ಕಾರಕ ಅಂತ ಅರ್ಥ. ಒಟ್ಟಾರೆಯಾಗಿ ಈ ಕಾರಕಗಳು ನಾಮಪದ ಮತ್ತು ಕ್ರಿಯಾಪದಗಳಿಗಿರುವಂತಹ ಸಂಬಂಧ ಏನು ಅಂತ ತಿಳಿಸುತ್ತೆ. ಜೊತೆಗೆ ಕ್ರಿಯಾ ಸಂಬಂಧವನ್ನು ಹೊಂದಿರುವಂತಹ ಪ್ರತ್ಯಯಗಳು ಯಾವ ರೀತಿ ಸಂಬಂಧವನ್ನು ಹೊಂದಿದೆ ಅನ್ನೋದನ್ನು ಸಹ ತಿಳಿಸ್ಕೊಡುತ್ತೆ. ಪ್ರತ್ಯಯಗಳಿಗನುಗುಣವಾಗಿ ನಾವು ಕಾರಕಗಳನ್ನ ನೋಡ್ತೀವಿ. ಆದರೆ ವಿಭಕ್ತಿ ಪ್ರತ್ಯಯಗಳು ಎಷ್ಟಿದಾವೆ? 7 ಇದ್ದಾವೆ. ಕಾರಕಗಳು ಇರೋದು ಕೇವಲ 6 6. ಮೊದಲನೇದು ಕರ್ತೃಕಾರಕ, 2 ಕರ್ಮಕಾರಕ, 3 ಕರಣಕಾರಕ, 4 ಸಂಪ್ರದಾನ, 5 ಆಪಾದನ, 6 ಅಧಿಕರಣಕಾರಕ. ಕನ್ನಡದಲ್ಲಿರುವಂತಹ 7 ವಿಭಕ್ತಿ ಪ್ರತ್ಯಯಗಳಲ್ಲಿ ಯಾವುದಕ್ಕೆ ಕಾರಕ ಇಲ್ಲ ಅಂತಂದರೆ ಷಷ್ಠಿ ವಿಭಕ್ತಿಗೆ ಕಾರಕ ಇಲ್ಲ. ಯಾಕಂದರೆ ಅದು ಸಂಬಂಧ ಮೂಲ ಆಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಕಾರಕಗಳು ಅಲ್ಲಿ ಬರೋದಿಲ್ಲ. ಈಗ ಈ 6 ಕಾರಕಗಳನ್ನ ಒಂದೊಂದಾಗಿ ನೋಡೋದಾದರೆ ಮೊದಲನೇದಾಗಿ ಕರ್ತೃಕಾರಕ. ಏನು ಹಿಂಗಂದ್ರೆ, ಒಂದು ಕ್ರಿಯೆ ನಡೆಯೋದಕ್ಕೆ ಯಾರು ಕಾರಣ ಆಗಿದ್ದಾರೋ ಅವರನ್ನು ನಾವು ಕರ್ತೃ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಯಾರಾದರೂ ಒಂದು ಬುಕ್ಕನ್ನು ಬರೆದ್ರು ಅಂದರೆ ಆ ಕೃತಿಯ ಕರ್ತೃ ಯಾರು ಅಂತ ಕೇಳ್ತೀವಿ, ಆ ಕ್ರಿಯೆಯನ್ನು ಮಾಡಿರೋರು ಯಾರು ಅಂತ ಕೇಳ್ತೀವಲ್ಲ, ಅವರನ್ನು ಕರ್ತೃ ಅಂತ ಕರೀತಾರೆ. ರಾಮನು ಕೃತಿಯನ್ನು ಬರೆದನು, ಸೀತೆಯು ಕೃತಿಯನ್ನು ಬರೆದಳು, ಈ ಥರ ಆನ್ಸರ್ ಮಾಡ್ತೀವಲ್ಲ. ಇಲ್ಲಿ ರಾಮನು ಕೃತಿಯನ್ನು ಬರೆದನು, ಈ ರಾಮನು ಅನ್ನೋ ಕಡೆ ಹೂ ಅಂತ ಬಂದಿದೆಯಲ್ಲ, ಇದೇ ಪ್ರಥಮ ವಿಭಕ್ತಿ ಪ್ರತ್ಯಯ. ಹೂ ಅನ್ನೋದು ಹೊಸಗನ್ನಡದ ಪ್ರಥಮ ವಿಭಕ್ತಿ ಪ್ರತ್ಯಯ. ಆ ಕೃತಿಯನ್ನು ಬರೆದಿರೋರು, ಆ ಕ್ರಿಯೆಯ ಕರ್ತೃ ಯಾರು ಅನ್ನೋದನ್ನು ಸೂಚಿಸೋದಕ್ಕೆ ನಾವಿಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನ ಬಳಸ್ಕೊತಾ ಇದ್ದೀವಿ. ಹಾಗಾಗಿ ರಾಮನು ಅಂತ ಹೇಳಿದೆ ಅಲ್ವಾ, ಅಲ್ಲಿ ಹೂ ಅನ್ನೋ ಹೊಸಗನ್ನಡ ಪ್ರತ್ಯಯ ಬಂದಿದೆ, ವಿಭಕ್ತಿ ಪ್ರತ್ಯಯ ಪ್ರಥಮ ವಿಭಕ್ತಿ ಪ್ರತ್ಯಯ ಆಯಿತು. ಇನ್ನು ನೆಕ್ಸ್ಟ್ ಎರಡನೇದು ಕರ್ಮಕಾರಕ. ಕರ್ಮ ಅಂದರೆ ಏನು? ಕೆಲಸ ಅಂತ ಅರ್ಥ. ಆಗಲೇ ಹೇಳಿರೋ ಎಕ್ಸಾಂಪಲ್ಸ್ನೇ ಮುಂದುವರಿಸ್ತೀನಿ ಇಲ್ಲಿ. ರಾಮನು ಕೃತಿಯನ್ನು ಬರೆದನು ಅಂತ ಹೇಳಿದೆ. ರಾಮನು ಅನ್ನೋದು ಕರ್ತೃಕಾರಕ, ಪ್ರಥಮ ವಿಭಕ್ತಿ ಪ್ರತ್ಯಯ ಆಯಿತು. ಅದೇ ರಾಮನು ಕೃತಿಯನ್ನು ಬರೆದನು, ಏನ ಬರಿತಾ ಇದ್ದಾನೆ? ಕೃತಿಯನ್ನು ಬರಿತಾ ಇದ್ದಾನೆ. ಇಲ್ಲಿ ಕೆಲಸ ಕೃತಿ ಅಂತ ಆಯ್ತಲ್ವಾ, ಕೃತಿಯನ್ನು ಬರಿತಾ ಇದ್ದಾನೆ. ಕ್ರಿಯೆಗೆ ತುತ್ತಾಗಿರುವಂತಹ ವಸ್ತು ಯಾವುದು ಇಲ್ಲಿ? ಕೃತಿ. ಇದನ್ನೇ ನಾವು ಕರ್ಮ ಅಂತ ಕರೆಯೋದು. ಈ ಕರ್ಮವನ್ನು ಸೂಚಿಸುವಂಥ ಪದ ಯಾವುದು ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು. ಕೃತಿಯನ್ನು ಅಂತ ಇದೆ ಅಲ್ವಾ, ಅನ್ನು, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಹೊಸಗನ್ನಡದಲ್ಲಿ ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಇನ್ನೂ ಒಂದ್ಸಲ ಹೇಳ್ತೀನಿ ನೋಡಿ, ರಾಮನು ಕೃತಿಯನ್ನು ಬರೆದನು, ಇದು ಉದಾಹರಣೆ ಅಲ್ವಾ. ರಾಮನು ಕೃತಿಯನ್ನು ಬರೆದನು, ಕೃತಿಯನ್ನು ಅನ್ನೋ ಕಡೆ ಕರ್ಮ ಯಾವುದು? ಕೃತಿ ಆಯಿತು. ಈ ಕರ್ಮದ ಮೇಲೆ ಬಂದಿರುವಂತಹ ಹನ್ನು ಪ್ರತ್ಯಯ ಕರ್ಮಾರ್ಥವನ್ನು ಸೂಚಿಸ್ತಾ ಇದೆ ಅಲ್ವಾ.
ಕೃತಿಯನ್ನು ಬರೆಯೋದೇ ಕರ್ಮಾರ್ಥ. ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಇನ್ನು ನೆಕ್ಸ್ಟ್ ಮೂರನೇದು ಕರಣಕಾರಕ. ಕರಣ ಅಂತಂದರೆ ಸಾಧನ ಅನ್ನೋ ಅರ್ಥ ಬರುತ್ತೆ. ಒಂದು ಕ್ರಿಯೆ ನಡೆಯೋದಕ್ಕೆ ಯಾವುದು ಸಾಧನವಾಗಿ ಕೆಲಸ ಮಾಡುತ್ತೋ ಅದನ್ನು ಕರಣಕಾರಕ ಅಂತ ಕರಿತೀವಿ. ಉದಾಹರಣೆ ಅದನ್ನೇ ನೋಡಿ, ರಾಮನು ಕೃತಿಯನ್ನು ಬರೆದನು. ಯಾವುದರಿಂದ ಕೃತಿಯನ್ನು ಬರೆದ? ಪೆನ್ನಿಂದ ಬರೀತಾನೆ, ಲೇಖನಿಯಿಂದ ಒಂದು ಕೃತಿಯನ್ನು ರಚನೆ ಮಾಡ್ದ. ರಾಮನು ಕೃತಿಯನ್ನು ಪೆನ್ನಿನಿಂದ ಬರೆದನು. ಈ ಥರ ಒಂದು ಉದಾಹರಣೆ ನೋಡ್ಬೋದಲ್ವಾ? ಕೃತಿ ರಚನೆ ಆಗೋದಕ್ಕೆ ಯಾವ್ದು ಸಹಾಯ ಮಾಡ್ತು? ಪೆನ್ನು ಸಹಾಯ ಮಾಡ್ತು. ಪೆನ್ ಇಲ್ಲದೆ ಹೋಗಿದ್ರೆ ಕೃತಿ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಪೆನ್ನಿನಿಂದ ಅನ್ನೋದು ಸಾಧನ ವಸ್ತು ಆಯಿತು, ಕರಣ ಆಯಿತು. ಇಂದ ಅನ್ನೋದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟ್ ನಾಲ್ಕನೇದು ಸಂಪ್ರದಾನ ಕಾರಕ. ಸಂಪ್ರದಾನ ಅಂತಂದರೆ ಇಲ್ಲಿ ಸೇರು, ಕೂಡು, ಒಳಗೊಳ್ಳು ಅನ್ನೋ ಅರ್ಥ ಎಲ್ಲ ಬರುತ್ತೆ. ಒಂದು ಉದಾಹರಣೆ ಮೂಲಕ ಇದರ ಅರ್ಥವನ್ನು ನೋಡೋಣ. ರವಿ ರೋಗಿಗೆ ಹಣ್ಣನ್ನು ಕೊಟ್ಟನು. ರವಿ ರೋಗಿಗೆ ಹಣ್ಣನ್ನು ಕೊಟ್ಟನು. ಯಾರು ಹಣ್ಣು ಕೊಡ್ತಾ ಇರೋದು? ರವಿ. ಯಾರಿಗೆ ಕೊಡ್ತಾ ಇದ್ದಾನೆ? ರೋಗಿಗೆ. ಈ ವಾಕ್ಯವನ್ನು ಗಮನಿಸಿದಾಗ ಕೊಡುವ ವ್ಯಕ್ತಿಗಿಂತ ಪಡ್ಕೊಳ್ಳೋಂಥ ವ್ಯಕ್ತಿನೇ ಮುಖ್ಯ ಅಂತ ಅನಿಸ್ತಾನೆ. ಯಾಕಂದರೆ ಆ ಹಣ್ಣನ್ನು ಇಸ್ಕೊತಾ ಇರೋದು ಯಾರು? ರೋಗಿ. ನಾವು ಯಾರಿಗೆ ಕೊಡ್ತಾ ಇದ್ದೀವಿ ಅಂತ ಅನ್ನೋದು ಗೆ, ಕೆ, ಇಗೆ ಅನ್ನೋ ಪ್ರತ್ಯಯದ ಮೂಲಕ ಸೂಚಿಸ್ತೀವಿ. ಇದನ್ನು ವಿಭಕ್ತಿ ಪ್ರತ್ಯಯದಲ್ಲಿ ಚತುರ್ಥ ವಿಭಕ್ತಿ ಪ್ರತ್ಯಯ ಅಂತ ಗುರುತಿಸ್ತಾರೆ. ಇನ್ನೂ ಒಂದು ಉದಾಹರಣೆ ನೋಡೋದಾದರೆ, ರಾಜನು ದೀನನಿಗೆ ಅಥವಾ ದೀನರಿಗೆ ದಯೆಯನ್ನು ತೋರಿದನು. ಇಲ್ಲಿ ದೀನರಿಗೆ, ಇಲ್ಲಿ ಕೆ ಮತ್ತು ಇಗೆ ಅಂತ ಬರ್ತಾ ಇದೆ ಅಲ್ವಾ, ಇದು ಪ್ರತ್ಯಯ, ವಿಭಕ್ತಿ ಪ್ರತ್ಯಯ, ಚತುರ್ಥ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಇದು ಬೇಡ, ರಾಮನ ಎಕ್ಸಾಂಪಲ್ಸ್ನೇ ಮುಂದುವರಿಸ್ತಾ ಹೋದರೆ, ರಾಮನು ಕೃತಿಯನ್ನು ಸೀತೆಗೆ ಕೊಟ್ಟನು. ಈ ಸೀತೆಗೆ ಯಾರಿಗೆ ಕೊಡ್ತಾ ಇರೋದು? ಸೀತೆಗೆ. ಇಲ್ಲಿ ಗೆ ಕೂಡ ಇದೆಯಲ್ವಾ ಪ್ರತ್ಯಯದಲ್ಲಿ, ಈ ಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ, ಸಂಪ್ರದಾನ ಕಾರಕ. ನೆಕ್ಸ್ಟ್ ಐದನೇದು ಅಪಾದಾನ ಕಾರಕ. ಅಪಾದಾನ ಅಂದರೆ ಅಗಲುವಿಕೆ, ಬೇರ್ಪಡುವಿಕೆ ಅಂತ ಅರ್ಥ ಬರುತ್ತೆ. ಒಂದು ಕ್ರಿಯೆ ನಡಿಬೇಕಾದ್ರೆ ಯಾವುದರಿಂದ ಬೇರ್ಪಡ್ತಾ ಇದೆಯೋ ಅದನ್ನು ನಾವು ಅಪಾದಾನ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾವು ಮಾತಾಡಬೇಕಾದ್ರೆ ನಿನ್ನಿಂದನೇ ಇವತ್ತು ಕ್ಲಾಸ್ ಮಿಸ್ ಆಯಿತು, ನಿನ್ನ ದೆಸೆಯಿಂದ ಇವತ್ತು ಬಸ್ಸು ಮಿಸ್ ಆಯಿತು, ಈ ಥರ ಮಾತಾಡ್ತೀವಲ್ಲ, ದೆಸೆಯಿಂದ, ಇದು ಪಂಚಮಿ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ. ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ, ನಿನ್ನಿಂದ ನನಗೆ ಹೋಗೋಕ್ಕಾಗಲಿಲ್ಲ, ನನಗೆ ಮಿಸ್ ಆಗೋಯ್ತು, ನನ್ನಿಂದ ಅದನ್ನು ದೂರ ಮಾಡಿಬಿಟ್ಟೆ, ನಾನು ಇವತ್ತು ಕ್ಲಾಸ್ ಕೇಳಬೇಕಾಗಿತ್ತು, ನಿನ್ನ ದೆಸೆಯಿಂದ ಹೋಗೋಕ್ಕಾಗಲಿಲ್ಲ, ಇವತ್ತು ಕ್ಲಾಸ್ ಮಿಸ್ ಆಯಿತು, ಮತ್ತೆ ಅದನ್ನು ನಾನು ಕೇಳೋಕ್ಕಾಗೋದಿಲ್ಲ, ನನ್ನಿಂದ ದೂರ ಆಗೋಯ್ತು ಅಂತ ಅರ್ಥ ಬರುತ್ತೆ. ಇದು ಅಪದಾನ ಅಂತಂದರೆ ಈ ಥರ ಬೇರ್ಪಡಿಸುವಿಕೆ ಅನ್ನೋ ಅರ್ಥ. ಇದಿನ್ನೂ ನೀಟಾಗಿ ಅರ್ಥ ಆಗಬೇಕು ಅಂದರೆ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಮರದ ದೆಸೆಯಿಂದ ಹಣ್ಣು ಬಿದ್ದಿತು. ಈ ವಾಕ್ಯವನ್ನು ಗಮನಿಸಿ. ಹಣ್ಣು ಮರದಲ್ಲೇ ಇತ್ತು, ಹೆಂಗೆ ಬಿದ್ದೋಯ್ತು? ಜೋರಾಗಿ ಗಾಳಿ ಬೀಸೋ ಅಥವಾ ನಾವು ಮರ ಅಲ್ಲಾಡ್ಸೋ ಕೆಳಗಡೆ ಬಿದ್ದೋಯ್ತು. ಒಟ್ಟಿನಲ್ಲಿ ಆ ಮರದಿಂದ ಒಂದು ಹಣ್ಣು ಬೇರ್ಪಟ್ಟೋಯ್ತು, ಬೇರೆ ಆಗೋಯ್ತು. ಮರದಿಂದ ಒಂದು ಹಣ್ಣು ಕೆಳಗಡೆ ಬಿದ್ದಿದೆ ಅಂತಂದರೆ ಆ ಮರಕ್ಕೆ ಹಣ್ಣಿನ ಅವಶ್ಯಕತೆ ಇಲ್ಲ, ನೀನು ಬೇಡ ಹೋಗು ಅಂತ ದೂರ ತಳ್ತಾ ಇದೆ, ಬೇರ್ಪಡಿಸ್ತಾ ಇದೆ ಅನ್ನೋ ಅರ್ಥದಲ್ಲಿ ಈ ಆಪದಾನ ಕಾರಕ ಅಂತ ಬರುತ್ತೆ. ಪಂಚಮಿ ವಿಭಕ್ತಿ ಪ್ರತ್ಯಯದಲ್ಲಿ ದೆಸೆಯಿಂದ ಅನ್ನೋ ಪ್ರತ್ಯಯಕ್ಕೆ ಆಪದಾನ ಕಾರಕಗಳು ಬರ್ತವೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಆರನೇದು ಷಷ್ಠಿ. ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಕಾರಕ ಇದೆಯಾ? ಇಲ್ಲ, ಯಾಕಂದರೆ ಅದು ಸಂಬಂಧ ಮೂಲ. ಷಷ್ಠಿ ವಿಭಕ್ತಿಯ ಪ್ರತ್ಯಯ ಯಾವ್ದು ಹೇಳಿ? ಆ.
ಬೇರೆ ಪ್ರತ್ಯಯಗಳನ್ನ ನೋಡಿ, ನಾವು ಆ ಪ್ರತ್ಯಯಗಳ ಮುಂದೆ ಈಸಿಯಾಗಿ ಕ್ರಿಯಾಪದಗಳನ್ನ ತಂದು ಕೂರಿಸ್ಬಿಡ್ಬೋದು. ಆದರೆ ವಿಶೇಷವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಆಕಾರದ ಮುಂದೆ ಯಾವುದೇ ಕ್ರಿಯಾಪದವನ್ನು ತಂದು ಕೂರಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾಮಪ್ರಕೃತಿ ರಾಮ ಅಂತ ಇಟ್ಕೊಳ್ಳಿ, ಪ್ರತ್ಯಯ ಷಷ್ಠಿದು ಆ ಅಲ್ವಾ? ರಾಮ ಪ್ಲಸ್ ಆ ರಾಮನ ಅಂತ ಆಯಿತು. ಈ ರಾಮನ ಮುಂದೆ ಯಾವ ಕ್ರಿಯಾಪದ ಕೂಡಿಸ್ತೀರಾ ಇಲ್ಲಿ? ಆಗೋದಿಲ್ಲ ಅಲ್ವಾ? ಈ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಮುಂದೆ ನೇರವಾಗಿ ಕ್ರಿಯಾಪದವನ್ನು ಕೂರಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಕಾರಕದಲ್ಲಿ ನೀವು ಬೇಕಿದ್ರೆ ಸಂಬಂಧ ಅಂತ ಬರ್ಕೊಬೋದು. ಇನ್ನು ನೆಕ್ಸ್ಟು ಕಾರಕದಲ್ಲಿ ಕೊನೆಯದಾಗಿ ಅಧಿಕರಣ ಕಾರಕ. ಏನು ಅಧಿಕರಣ ಕಾರಕ ಅಂತಂದರೆ ಯಾವುದು ಕ್ರಿಯೆಗೆ ಆಧಾರವನ್ನು ಒದಗಿಸುತ್ತೋ ಅದನ್ನು ನಾವು ಅಧಿಕರಣ ಕಾರಕ ಅಂತ ಕರಿತೀವಿ. ಮೊದಲನೇ ಉದಾಹರಣೆ ನೋಡಿ, ರಾಮನು ಕೃತಿಯನ್ನು ಪುಸ್ತಕದಲ್ಲಿ ಪೆನ್ನಿನಿಂದ ಬರೆದನು.
ಎಲ್ಲಿ ಬರ್ದ? ಪುಸ್ತಕದಲ್ಲಿ ಬರೆದನು ಅಲ್ವಾ? ಪುಸ್ತಕದಲ್ಲಿ ಈ ಅಲ್ಲಿ ಅನ್ನೋ ಪ್ರತ್ಯಯ ಸೇರಿಕೊಂಡು ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂತ ಆಯಿತು. ಇದು ಅಧಿಕರಣ ಕಾರಕಕ್ಕೆ ಬರುತ್ತೆ. ಒಟ್ಟಾರೆ ಕಾರಕಗಳಲ್ಲಿ ಕರ್ತೃ ಅಂತಂದರೆ ಕ್ರಿಯೆ ಮಾಡಿದಂಥ ವ್ಯಕ್ತಿಯನ್ನು ನಾವು ಕರ್ತೃ ಅಂತ ಕರಿತೀವಿ. ಏನು ಕ್ರಿಯೆ ನಡೀತಲ್ಲ ಆ ಕೆಲಸವನ್ನು ನಾವು ಕರ್ಮ ಅಂತ ಕರಿತೀವಿ. ಆ ಕೆಲಸ ಯಾವ ಸಾಧನದ ಮೂಲಕ ಆಯಿತು ಅನ್ನೋದನ್ನು ಕರಣ ಅಂತ ಕರಿತೀವಿ. ನೆಕ್ಸ್ಟ್ ಸಂಪ್ರದಾನ ಅಂತ ಅಂದರೆ ಕೊಡುವಿಕೆ ಅನ್ನೋ ಅರ್ಥ ಬರುತ್ತೆ. ಅಪದಾನ ಅಂದರೆ ಅಗಲುವಿಕೆ ಅಥವಾ ಬೇರ್ಪಡುವಿಕೆ ಅನ್ನೋ ಅರ್ಥ ಬರುತ್ತೆ. ಅಧಿಕರಣ ಅಂದರೆ ಕ್ರಿಯೆ ನಡೆಯೋದಕ್ಕೆ ಯಾವುದು ಆಧಾರ ಆಗಿದೆಯೋ ಅದನ್ನು ನಾವು ಅಧಿಕರಣ ಅಂತ ಕರಿತೀವಿ. ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳನ್ನ ನೆನಪಲ್ಲಿಟ್ಕೊಳ್ಳಿ, ಯಾಕಂದರೆ ಈ ಕಾರಕಗಳು ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ಕು. ನಮಗೆ ಬರೀ ಪ್ರತ್ಯಯಗಳು ನೆನಪಿದ್ರೆ ಸಾಕಾಗೋದಿಲ್ಲ, ಈ ಕಾರಕಗಳು ಬೇಕೇ ಬೇಕು. ಎಕ್ಸಾಮ್ಗಳಲ್ಲಿ ತುಂಬ ಸಲ ಈ ಕಾರಕದ ಬಗ್ಗೆ ಪ್ರಶ್ನೆ ಕೇಳಿರ್ತಾರೆ. ಹಾಗಾಗಿ ನಾವು ಉದಾಹರಣೆ ಸಹಿತವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಈ ಉದಾಹರಣೆಗಳು ಬೇಡ ಅಂತಂದರೆ ನೀವೇ ನಿಮ್ಮ ಓನಾಗಿ ಯಾವುದಾದ್ರೂ ಈಸಿಯಾಗಿರೋ ವಾಕ್ಯಗಳನ್ನ ಫ್ರೇಮ್ ಮಾಡಿಕೊಂಡು ಈ ಕಾರಕಗಳನ್ನ ಅರ್ಥ ಮಾಡ್ಕೊಳ್ಳಿ. ಈ ಕಾರಕಗಳು ಬಂತು ಅಂತಂದರೆ ನಿಮಗೆ ನಿಜವಾಗ್ಲೂ ಪ್ರತ್ಯಯಗಳ ಬಗ್ಗೆನೂ ಸಹ ಏನೂ ತೊಂದರೆ ಇರೋದಿಲ್ಲ. ಓಕೆನಾ? ಈಗ ನಾವು ಕಾರಕಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಂಡ್ವಿ. ನೆಕ್ಸ್ಟು ವಿಭಕ್ತಿ ಪ್ರತ್ಯಯದ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಮಗೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಅನ್ನೋ 8 ವಿಭಕ್ತಿ ಪ್ರತ್ಯಯಗಳು ಗೊತ್ತು. ಕನ್ನಡದಲ್ಲಿ 7, ಸಂಸ್ಕೃತದಲ್ಲಿ 8. ಈ ವಿಭಕ್ತಿಗಳಿಗೆ ಯಾವ ಪ್ರತ್ಯಯ ಸೇರ್ಕೊಳ್ಳುತ್ತೆ ಹೊಸಗನ್ನಡದಲ್ಲಿ ಅಂತಂದರೆ ಈಗಾಗಲೇ ಕಾರಕದಲ್ಲೇ ಹೇಳಿದ್ದೀನಿ. ಹೊಸಗನ್ನಡ ಪ್ರತ್ಯಯಗಳಲ್ಲಿ ಪ್ರಥಮವಾಗಿ ಉ ಬರುತ್ತೆ, ದ್ವಿತೀಯದಲ್ಲಿ ಅನ್ನು, ತೃತೀಯದಲ್ಲಿ ಇಂದ, ಚತುರ್ಥಿಯಲ್ಲಿ ಗೆ ಕೆ ಇಗೆ, ಪಂಚಮಿಯಲ್ಲಿ ದೆಸೆಯಿಂದ, ಷಷ್ಠಿಯಲ್ಲಿ ಆ, ಸಪ್ತಮಿಯಲ್ಲಿ ಅಲ್ಲಿ, ಸಂಬೋಧನದಲ್ಲಿ ಎ. ಇವಿಷ್ಟು ಪ್ರತ್ಯಯಗಳು. ಇದಕ್ಕೆ ನಾಮಪ್ರಕೃತಿ ಸೇರ್ಕೊಂತವೆ. ನಾಮಪ್ರಕೃತಿ ಎಲ್ಲಿ ಬರುತ್ತೆ? ಹಿಂದೆ ಬರುತ್ತಾ ಮುಂದೆ ಬರುತ್ತಾ ಅಂದರೆ ಪ್ರತ್ಯಯಗಳ ಹಿಂದೆ ಬರುತ್ತೆ. ಫಸ್ಟ್ಗೆ ಬರೋದೇ ನಾಮಪ್ರಕೃತಿ ಅಲ್ವಾ? ಯಾವುದಾದ್ರೂ ಒಂದು ನಾಮಪ್ರಕೃತಿ ತಗೊಳ್ಳಿ. ನಾನಿಲ್ಲಿ ರಾಮ ಅಂತ ತಗೊಂಡಿದ್ದೀನಿ, ನಿಮ್ಗೆ ಇಷ್ಟ ಬಂದಿತ್ತು ಮರ ಅಂತ ತಗೊಳ್ಳಿ, ಸೀತಾ ಅಂತ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ. ನಾನು ರಾಮ ಅಂತ ನಾಮಪ್ರಕೃತಿ ತಗೊಂಡಿದ್ದೀನಿ. ರಾಮ ಪ್ರತ್ಯಯ ಉ, ರಾಮ ಪ್ಲಸ್ ಉ ಏನಾಗುತ್ತೆ? ಕರ್ತೃ ಆಗುತ್ತಲ್ವ ಇದು. ರಾಮನು, ರಾಮನು ಕಾಡಿಗೆ ಹೋದನು. ರಾಮನು ಅನ್ನೋದ್ರಲ್ಲಿ ಊ ಕಾರ ಬಂದಿದೆ, ಉ ಅನ್ನೋ ಪ್ರತ್ಯಯ ಬಂದಿದೆ. ಇದು ಪ್ರಥಮ ವಿಭಕ್ತಿ ಪ್ರತ್ಯಯ ಅಂತ ಆಯಿತು. ಕರ್ತೃ ಯಾರಿಲ್ಲಿ? ರಾಮ. ಕಾಡಿಗೆ ಹೋಗ್ತಿರೋದು ಯಾರು ಅಂದರೆ ರಾಮ ಅಲ್ವಾ? ಹಾಗಾಗಿ ಇದು ಕರ್ತೃಕಾರಕ. ನೆಕ್ಸ್ಟ್ ದ್ವಿತೀಯ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮಗೆ ಹೊಸಗನ್ನಡ ಪ್ರತ್ಯಯ ಅನ್ನು ಸೇರಿಸಿ ರಾಮನನ್ನು ಅಂತ ಆಯಿತು.
ರಾಮನು ಹಣ್ಣನ್ನು ತಿಂದನು. ಹಣ್ಣು ಯಾರಿಂದ ತಿನ್ನಲ್ಪಡ್ತಾ ಇದೆ? ರಾಮನಿಂದ ಅಲ್ವಾ? ಹಾಗಾಗಿ ಇದು ಕರ್ಮ. ಹಣ್ಣು ತಿಂತಾ ಇರೋದು ಯಾರು ಅಂತಂದರೆ ರಾಮ ಅಂತ ಆಗುತ್ತೆ. ಏನು ಕೆಲಸ ರಾಮ ಮಾಡ್ತಾ ಇದ್ದಾನೆ? ಹಣ್ಣು ತಿನ್ನುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕರ್ಮ ಅನ್ನೋದು ಇಲ್ಲಿ ಅನ್ನು ಅನ್ನೋ ಪ್ರತ್ಯಯವನ್ನು ಸೂಚಿಸ್ತಾ ಇದೆ. ನೆಕ್ಸ್ಟ್ ಮೂರನೇದು ತೃತೀಯ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮಗೆ ಹೊಸಗನ್ನಡ ಪ್ರತ್ಯಯ ಇಂದ ಸೇರಿಕೊಂಡಾಗ ನಾಮಪದ ರಾಮನಿಂದ ಅಂತ ಆಗುತ್ತೆ. ಇದನ್ನೇ ಒಂದು ವಾಕ್ಯದ ಮೂಲಕ ನೋಡೋದಾದ್ರೆ, ರಾಮನು ಪೆನ್ನಿನಿಂದ ಬರೆದನು. ಇಲ್ಲಿ ಸಾಧನ ಏನು ರಾಮನಿಗೆ? ಪೆನ್ನು ಅಲ್ವಾ? ಹಾಗಾಗಿ ಇದು ಕರಣಕಾರಕ ಅಂತ ಕರೆಸ್ಕೊಳ್ಳುತ್ತೆ. ಪೆನ್ನಿನಿಂದ, ಇಂದ ಅನ್ನೋದು ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮಗೆ ಹೊಸಗನ್ನಡ ಪ್ರತ್ಯಯ ಗೆ ಸೇರಿಕೊಂಡು ರಾಮನಿಗೆ ಅನ್ನೋ ನಾಮಪದ ಬಂತು. ರಾಮನು ಸೀತೆಗೆ ಹೂ ಕೊಟ್ಟನು. ಸೀತೆಗೆ ಯಾರು ಹೂ ಕೊಡ್ತಾ ಇರೋದು? ರಾಮ ಕೊಡ್ತಾ ಇರೋದು. ಯಾರಿಗೆ ಕೊಡ್ತಾ ಇರೋದು? ಸೀತೆಗೆ ಹೂ ಕೊಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಸಂಪ್ರದಾನ ಅಂದ್ರೇನೆ ಕೊಡುವುದು ಅಂತ ಅರ್ಥ ಅಲ್ವಾ? ಕೊಡುವಿಕೆ. ಒಬ್ಬ ವ್ಯಕ್ತಿ ಯಾರಿಗೆ ಏನು ಕೊಡ್ತಾ ಇದ್ದಾನೆ, ಯಾವ ವ್ಯಕ್ತಿಗೆ ಕೊಡ್ತಾ ಇದ್ದಾನೆ ಅನ್ನೋದೇ ಇಲ್ಲಿ ಮುಖ್ಯ ಆಗುತ್ತೆ. ರಾಮನಿಗೆ ಅಂತ. ಅದಕ್ಕೆ ಇದನ್ನು ನಾವು ಕೆ ಗೆ ಇಗೆ ಅನ್ನೋದು ಪ್ರತ್ಯಯವನ್ನು ಸೂಚಿಸೋದಿಲ್ಲಿ ಸಂಪ್ರದಾನ ಅನ್ನೋ ಕಾರಕದಲ್ಲಿ. ನೆಕ್ಸ್ಟ್ ಐದನೇದು ಪಂಚಮಿ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮ ಸೇರಿಕೊಂಡ್ರೆ ಹೊಸಗನ್ನಡ ಪ್ರತ್ಯಯ ದೆಸೆಯಿಂದ ಅಂತ ಬರುತ್ತೆ. ರಾಮನ ದೆಸೆಯಿಂದ ಅನ್ನೋ ನಾಮಪದ ರೂಪುಗೊಳ್ಳುತ್ತೆ. ಇದಕ್ಕೊಂದು ವಾಕ್ಯವನ್ನು ಉದಾಹರಣೆಯಾಗಿ ನೋಡೋದಾದ್ರೆ, ಅಗಸನ ದೆಸೆಯಿಂದ ರಾಮ ಸೀತೆಯನ್ನು ಬಿಟ್ಟನು. ರಾಮ ಸೀತೆಯನ್ನು ಯಾಕೆ ಬಿಡ್ತಾ ಇದ್ದಾನೆ? ಯಾರ ದೆಸೆಯಿಂದ ಬಿಡ್ತಾ ಇದ್ದಾನೆ? ಅಗಸನ ದೆಸೆಯಿಂದ ಬಿಡ್ತಾ ಇದ್ದಾನೆ. ಅವನೇ ಕಾರಣ ಇವರಿಬ್ರು ದೂರ ಆಗೋದಕ್ಕೆ ಅಲ್ವಾ? ಅಗಲುವಿಕೆ, ಅಪದಾನ ಅಂದ್ರೇನೆ ಅಗಲುವಿಕೆ ಅನ್ನೋ ಅರ್ಥ ಬರುತ್ತೆ. ರಾಮ ಸೀತೆ ಬೇರೆ ಆಗೋದಕ್ಕೆ ಕಾರಣನೇ ಅಗಸ ಅಲ್ವಾ? ಅಗಸನ ದೆಸೆಯಿಂದಲೇ ಇವರಿಬ್ರು ಬೇರೆ ಆದರು ಅನ್ನೋ ಅರ್ಥ. ನೆಕ್ಸ್ಟ್ ಆರನೇದು ಷಷ್ಠಿ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮಗೆ ಹೊಸಗನ್ನಡ ಪ್ರತ್ಯಯ ಆ ಸೇರಿಕೊಂಡು ನಾಮಪದ ರಾಮನ ಅಂತ ಆಗುತ್ತೆ. ಏಳನೇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮಗೆ ಹೊಸಗನ್ನಡ ಪ್ರತ್ಯಯ ಅಲ್ಲಿ ಸೇರಿಕೊಂಡು ನಾಮಪದ ರಾಮನಲ್ಲಿ ಅಂತ ಆಯಿತು. ರಾಮ ಸೀತೆನ ಬಿಟ್ಟ ಮೇಲೆ ಸೀತೆ ಎಲ್ಲಿದ್ಲು? ಸೀತೆ ಕಾಡಿನಲ್ಲಿ ಇದ್ಲು. ಅವಳಿಗೆ ಆಧಾರವಾಗಿದ್ದಿದ್ದೇ ಕಾಡಲ್ವಾ? ಹಾಗಾಗಿ ಕಾಡಲ್ಲಿದ್ಲು. ಅಧಿಕರಣ ಅಂದರೆ ಒಂದು ಕ್ರಿಯೆ ನಡೆಯೋದಕ್ಕೆ ಆಧಾರವಾಗಿರೋದನ್ನು ಅಧಿಕರಣ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ. ನೆಕ್ಸ್ಟ್ ಎಂಟನೇದು ಸಂಬೋಧನಾ ವಿಭಕ್ತಿ ಪ್ರತ್ಯಯ. ನಾಮಪ್ರಕೃತಿ ರಾಮ ಅನ್ನೋದಕ್ಕೆ ಹೊಸಗನ್ನಡ ಪ್ರತ್ಯಯ ಎ ಸೇರಿಕೊಂಡು ನಾಮಪದ ರಾಮನೇ ಅಂತ ಆಗುತ್ತೆ. ಷಷ್ಠಿ ಥರನೇ ಇದಕ್ಕೂ ಯಾವುದೇ ಕಾರಕ ಇಲ್ಲ. ಆದರೂ ಸಹ ನಾವು ಯಾರನ್ನಾದ್ರೂ ಕರಿಬೇಕಾದ್ರೆ ಈ ಒಂದು ಪದವನ್ನು, ಈ ಒಂದು ಪ್ರತ್ಯಯವನ್ನು ಬಳಸ್ಕೊತೀವಲ್ಲ, ಹಾಗಾಗಿ ಇದನ್ನು ಕರೆಯೋಣ ಅಂತ ಉಪಯೋಗ ಮಾಡ್ಕೊಬೋದು ಕಾರಕದಲ್ಲಿ. ಇಲ್ಲಿಯವರೆಗೆ ನಾವು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಇನ್ನು ಮುಂದೆ ನಾವು ಹಳಗನ್ನಡ ವಿಭಕ್ತಿ ಪ್ರತ್ಯಯ ಯಾವ ಥರ ಇರುತ್ತೆ ಅಂತ ಒಂದು ಸ್ವಲ್ಪ ಚಿಕ್ಕದಾಗಿ ನೋಡ್ಬಿಡೋಣ. ಒಟ್ಟು 8 ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು ಬರ್ತವೆ. ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲಿ ಮು, ದ್ವಿತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಅಂ, ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಇಂ, ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿ ಎ, ಕೆ, ಇದಂ, ಇಂದಂ, ಪಂಚಮಿ ವಿಭಕ್ತಿ ಪ್ರತ್ಯಯದಲ್ಲಿ ಅತ್ತಣಿಂ, ಷಷ್ಠಿ ವಿಭಕ್ತಿ ಪ್ರತ್ಯಯದಲ್ಲಿ ಅ, ಅದ್, ಸಪ್ತಮಿಯಲ್ಲಿ ಒಳ್, ಸಂಬೋಧನದಲ್ಲಿ ಎ.
ನಾಮಪ್ರಕೃತಿ ರಾಮಗೆ ಹಳಗನ್ನಡ ಪ್ರತ್ಯಯ ಮು ಸೇರಿಕೊಂಡು ನಾಮಪದ ರಾಮಂ ಅಂತ ಆಯಿತು. ಇದು ಪ್ರಥಮ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟು ಇದೇ ನಾಮಪ್ರಕೃತಿ ರಾಮಗೆ ಹಳಗನ್ನಡ ಪ್ರತ್ಯಯ ಅಂ ಸೇರಿಕೊಂಡು ನಾಮಪದ ರಾಮಂ ಅಂತ ಆಯಿತು. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ರಾಮಗೆ ಹಳಗನ್ನಡ ಪ್ರತ್ಯಯ ಇಂ ಸೇರಿಕೊಂಡು ನಾಮಪದ ರಾಮನಿಂ ಅಂತ ಆಯಿತು. ಇದು ತೃತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ನಾಮಪ್ರಕೃತಿ ರಾಮಗೆ ಹಳಗನ್ನಡ ಪ್ರತ್ಯಯ ಎ ಕೆ ಇದಂ ಇಂದಂ ಸೇರಿ ನಾಮಪದ ರಾಮನೇ, ರಾಮನಿದಂ, ರಾಮನಿಂದಂ ಅಂತ ಆಯಿತು. ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ರಾಮ ಅನ್ನೋ ನಾಮಪ್ರಕೃತಿಗೆ ಹಳಗನ್ನಡ ಪ್ರತ್ಯಯ ಅತ್ತಣಿಂ ಸೇರಿಕೊಂಡು ರಾಮನತ್ತಣಿಂ ಅಂತ ಆಯಿತು. ಇದು ಪಂಚಮಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ರಾಮ ಅನ್ನೋ ನಾಮಪ್ರಕೃತಿಗೆ ಹಳಗನ್ನಡ ಪ್ರತ್ಯಯ ಆ ಅದ್ ಸೇರಿಕೊಂಡು ನಾಮಪದ ರಾಮ ಅಂತ ಆಯಿತು. ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟು ರಾಮ ಅನ್ನೋ ನಾಮಪ್ರಕೃತಿಗೆ ಒಳ್ ಅನ್ನೋ ಹಳಗನ್ನಡ ಪ್ರತ್ಯಯ ಸೇರಿಕೊಂಡು ನಾಮಪದ ರಾಮನೊಳ್ ಅಂತ ಆಯಿತು. ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟು ರಾಮ ಅನ್ನೋ ನಾಮಪ್ರಕೃತಿಗೆ ಹಳಗನ್ನಡ ಪ್ರತ್ಯಯ ಎ ಸೇರಿಕೊಂಡು ನಾಮಪದ ರಾಮನೇ ಅಂತ ಆಯಿತು. ಇದು ಸಂಬೋಧನಾ ವಿಭಕ್ತಿ ಪ್ರತ್ಯಯ. ನಮ್ಮ ಕನ್ನಡದಲ್ಲಿ ಪ್ರಥಮ ಮತ್ತು ಪಂಚಮಿ ವಿಭಕ್ತಿಗಳ ಬಳಕೆ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಯಾಕಂದರೆ ರಾಮನು ಅಂತ ಎಲ್ಲೂ ಬಳಸೋದಿಲ್ಲ. ಪಂಚಮಿಯಲ್ಲಿ ದೆಸೆಯಿಂದ ಅಂತಲೂ ಸಹ ನಾವು ಸಾಧಾರಣವಾಗಿ ಬಳಸೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ನಾವು ಮಾತಾಡಬೇಕಾದ್ರೆ ಆಗಲಿ ಅಥವಾ ಬರಿಬೇಕಾದ್ರೆ ಆಗಲಿ ರವಿಯೂ ಬಂದನು ಅಂತ ಬರೆಯಲ್ಲ, ರವಿ ಬಂದನು, ರವಿ ಬಂದ ಅಂತ ಬರಿತೀವಲ್ವ. ಈ ರವಿಯು ಊಕಾರ ಯಾಕೆ ಬೇಕಲ್ಲಿ? ಹಾಗೆ ಅರ್ಥ ಆಗ್ತಿದೆ ಅಲ್ವಾ? ರವಿ ಬಂದ ಅಂದರೆ ನಮ್ಗೆ ಅರ್ಥ ಆಗ್ತಿದೆ, ರವಿಯೂ ಬಂದನು ಅಂತ ಯಾಕೆ ಬೇಕದು? ಹಾಗೆ ಪಂಚಮಿ ವಿಭಕ್ತಿಯಲ್ಲಿ ದೆಸೆಯಿಂದ ಅನ್ನೋ ಪ್ರತ್ಯಯ ಇದೆಯಲ್ಲ, ಇದನ್ನ ಉಪಯೋಗನೇ ಮಾಡೋದಿಲ್ಲ. ಇದ್ರ ಬದಲಾಗಿ ತೃತೀಯ ವಿಭಕ್ತಿಯಲ್ಲಿ ಇಂದ ಅಂತ ಇದೆಯಲ್ಲ, ಅದನ್ನು ನಾವು ತುಂಬ ಉಪಯೋಗ ಮಾಡ್ತೀವಿ. ಹೀಗಿರ್ಬೇಕಾದ್ರೆ ನಮಗೆ ಪಂಚಮಿ ವಿಭಕ್ತಿ ಯಾಕೆ ಬೇಕು, ಆ ದೆಸೆಯಿಂದ ಅನ್ನೋದು ಯಾಕೆ ಬೇಕು ಅಲ್ವಾ? ಅದು ಸಹ ಈ ತೃತೀಯ ವಿಭಕ್ತಿಗೆ ಪಂಚಮಿ ವಿಭಕ್ತಿಗೆ ಯಾವುದೇ ಭೇದ ಇಲ್ಲ. ಇಂದ ದೆಸೆಯಿಂದ ಎರಡು ಒಂದೇ ಆಗ್ಬಿಟ್ಟಿದೆ ನಮ್ಮ ಕನ್ನಡದಲ್ಲಿ. ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಆಗಮಾಕ್ಷರಗಳೊಂದು ಸಹ ಬರ್ತವೆ. ಏನು ಆಗಮಾಕ್ಷರ ಅಂತಂದರೆ ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಗಳ ಮೇಲೆ ಸೇರಬೇಕಾದ್ರೆ ಬರುವಂತಹ ಕೆಲವು ಅಕ್ಷರಗಳನ್ನ ನಾವು ಆಗಮಾಕ್ಷರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ರಾಮ ಪ್ಲಸ್ ಆ ರಾಮನ ಅಂತ ಆಯಿತು. ಇಲ್ಲಿ ನಕಾರ ಬಂದಿದೆಯಲ್ಲ, ರಾಮನ ಅನ್ನೋದ್ರಲ್ಲಿ ನ ಅಂತ ಇದೆಯಲ್ಲ, ಇದು ಆಗಮಾಕ್ಷರ. ಇನ್ನೊಂದು ಉದಾಹರಣೆ ನೋಡಿ, ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲಿ ಉಕಾರ ಇದೆಯಲ್ವಾ, ರಾಮ ಪ್ಲಸ್ ಉ ರಾಮನು ಅಂತ ಆಯಿತು. ಇಲ್ಲಿ ನು ಅನ್ನೋದು ಆಗಮಾಕ್ಷರ. ಅರ್ಥ ಆಯಿತು ಅಲ್ವಾ? ಒಟ್ಟಾರೆಯಾಗಿ ಈ ವಿಭಕ್ತಿ ಪ್ರತ್ಯಯ ಅಂತಂದರೆ ನಾಮ ಪ್ರಕೃತಿಯ ಮೇಲೆ ಹತ್ತುವಂತಹ ಪ್ರತ್ಯಯಗಳನ್ನ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ವಿಭಕ್ತಿಗಳೇ ನಿಕ್ಕುಂ ಅಂತ ಹೇಳ್ಕೊಂಡಿದ್ದಾರೆ. ಇದೇ ವಿಭಕ್ತಿಗಳನ್ನ ಮಮ್ಮಿಕೆಯದೊಳ್ ಅಂತ ಸೂತ್ರೀಕರಿಸಿದ್ದಾರೆ.
ಕೇಶಿರಾಜನ ಈ ಸೂತ್ರದಲ್ಲಿ ಹಳಗನ್ನಡದ ಸಂಪೂರ್ಣವಾಗಿ 7 ವಿಭಕ್ತಿ ಪ್ರತ್ಯಯಗಳನ್ನ ಗುರುತಿಸಬಹುದು ಮಮ್ಮಿಕೆಯದೋಳ್ ಅನ್ನೋ ಸೂತ್ರದಲ್ಲಿ. ಆ ಸೂತ್ರವನ್ನು ವಿಸ್ತರಿಸಿ ಇಲ್ಲಿ ಚಾರ್ಟಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ.
ಸ್ನೇಹಿತರೆ, ಇವಿಷ್ಟು ವಿಭಕ್ತಿ ಪ್ರತ್ಯಯದ ಬಗ್ಗೆ ಇರುವಂತಹ ಸಂಪೂರ್ಣವಾದ ಮಾಹಿತಿ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸೋದು ಕಾರಕಗಳು, ಜೊತೆಗೆ ಹಳಗನ್ನಡ ಪ್ರತ್ಯಯ, ಹೊಸಗನ್ನಡ ಪ್ರತ್ಯಯ, ಆಗಮಾಕ್ಷರ ಅಂತಂದ್ರೆ ಏನು, ವಿಭಕ್ತಿಗಳೇ ನೆಕ್ಕುಂ ಮತ್ತೆ ಮಮ್ಮಿಕೆಯದೋಳ್ ಇದು ಏನನ್ನ ಪ್ರತಿನಿಧಿಸ್ತದೆ ಅಂತ ಕೇಳ್ತಾರೆ.
ಇದೇ ಥರ ಅರ್ಥ ಮಾಡ್ಕೊತಿದ್ದೀರಲ್ವಾ ಸ್ನೇಹಿತರೆ? ಇನ್ನು ಇದರಲ್ಲಿ ವಿಭಕ್ತಿ ಪಲ್ಲಟ ಹಾಗೆ ಹಿಂದಿನ ಸಂಚಿಕೆಯಲ್ಲಿ ವಚನ ಪಲ್ಲಟ ಮಾಡಬೇಕಾಗಿತ್ತು, ಅವೆರಡನ್ನು ಸೇರಿಸಿ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ, ಓಕೆನಾ? ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.